ವಿಕಸಿತ ಭಾರತ ಸಂಕಲ್ಪ ಯಾತ್ರೆಯ ಅಂಗವಾಗಿ ಇವತ್ತು ಹೊಮ್ಮರಗಳ್ಳಿನಲ್ಲಿ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೀವಿ. ಎಲ್ರಿಗೂ ಏನಿದು ಕಾರ್ಯಕ್ರಮ ಅಂತ ಅನಿಸ್ಬೋದು. ಇದು ಸರ್ಕಾರದ ಸವಲತ್ತುಗಳು ಗ್ರಾಮ ಪಂಚಾಯಿತಿ ಮತ್ತು ಮನೆ ಮಟ್ಟದ ಮನೆ ಬಾಗಿಲ ಹತ್ರ ತರಬೇಕು, ಅವರಿಗೆ ಮಾಹಿತಿಯನ್ನು ನೀಡಬೇಕು ಅನ್ನೋ ಕಾರಣಕ್ಕೋಸ್ಕರ ಇವತ್ತು LED screen ಅದರಲ್ಲಿ ಪ್ರತಿಯೊಂದು ಮತ್ತು ಇವತ್ತು ಬಂದಂಥವ್ರಿಗೆ ರಕ್ತ ಮತ್ತು BPಯನ್ನು ಚೆಕ್ ಮಾಡುವಂಥದ್ದು ಮತ್ತು ಅವರಿಗೆ ಕಾರ್ಡನ್ನು ವಿತರಣೆ ಮಾಡುವಂಥದ್ದು ಮತ್ತು
ಆಸನಾಗಿರೋರು ಗಣ್ಯರೇ, ಮತ್ತೆ ಇಲ್ಲಿ ಸ್ಥಳೀಯರು ಬಂದಿರೋ ಇವತ್ತು ಈ ಸಂಕಲ್ಪ ಯಾತ್ರೆಗೆ ಇವತ್ತೇನು ಇವತ್ತೆಲ್ಲ ಸೇರಿದಿರ. ಏನು ಮೇನ್ ಉದ್ದೇಶ ಅಂದ್ರೆ ನಮ್ಮ ಏನು ಪ್ರಧಾನಮಂತ್ರಿ ಅವರೇನು ಹೊಸ ಹೊಸ ಏನು ಕಾರ್ಯಕ್ರಮ ಇದೆ ಅವ್ರೆಲ್ಲರೂ ಮುಂದೆ ಗ್ರಾಮ ಪಂಚಾಯತಿ ಲೆವೆಲ್ ಅಲ್ಲಿ ಎಲ್ಲರಿಗೂ ಪರಿಚಯ ಆಗ್ಬೇಕು ಅಂತ ಅಂದ್ಬಿಟ್ಟು ಈ ಒಂದು ಎಲ್ಲ ಕಾಯಿಲೆ ಬಗ್ಗೆ ಮತ್ತೆ ಬೇರೆ ಬೇರೆ ನಮ್ಮ ಏನೇನು ಸೌಲಭ್ಯಗಳು ಸಿಗ್ಬೇಕು, ಬ್ಯಾಂಕಿನ ಏನ್ ಸಿಗ್ಬೇಕು, ಮತ್ತೆ ಬೇರೆ ಬೇರೆ ಆಫೀಸಿಂದ ಏನ್ ಸಿಗ್ಬೇಕು ಎಲ್ಲ ಕೂಡ ನಾವು ಹೈಲೈಟ್ ಮಾಡಕ್ ಅಂತ ಹೇಳ್ಬಿಟ್ಟು ಈ ಕಾರ್ಯಕ್ರಮ ಇವತ್ತು ಇಲ್ಲಿ ಈ ಗ್ರಾಮದಲ್ಲಿ ನಾವು ಮಾಡ್ತಾ ಇದೀವಿ ಇವತ್ತು. ಸೊ ನಾವು ಮೇನ್ ಆಗಿ ನಾವು ಈಗ ಆರೋಗ್ಯ ಆಯುಷ್ಮಾನ್ ಭಾರತ್ ಕಾರ್ಡ್ ಎಲ್ಲಿ ಯಾವ ತರ ಇಲ್ಲೇ ಮಾಡ್ಕೊಡ್ತಾರೆ ಅಂತ ಅದನ್ನು ಹೇಳ್ಕೊಟ್ರು. ಮತ್ತೆ ಇನ್ನೊಂದು ನಮ್ಮಲ್ಲಿ ಈಗ ಮೇನ್ ಮುಖ್ಯವಾಗಿ ಇನ್ನೊಂದು TB ಕಾಯಿಲೆ, ಕ್ಷಯ ಕಾಯಿಲೆ. ಈಗ ಕ್ಷಯಮುಕ್ತ ಭಾರತ ಮಾಡ್ಬೇಕು ಅಂತ ನಮ್ಮ ಪ್ರಧಾನಮಂತ್ರಿ ಅವರು 2025ನಲ್ಲಿ ನಾವು ಕ್ಷಯಮುಕ್ತ ಭಾರತ ಮಾಡ್ಬೇಕು ಅಂತ ಹೇಳ್ಬಿಟ್ಟು ಒಂದು ಸಂಕಲ್ಪ ತಗೊಂಡಿದ್ದಾರೆ. ಸೊ ಇದಕ್ಕೆ ನಾವು ಎಲ್ಲರೂ ಕೈ ಜೋಡಿಸಿದ್ರೆ ನಾವು ಕ್ಷಯಮುಕ್ತ ಭಾರತ 2025ಕ್ಕೆ ಮಾಡ್ಬೋದು.